ಹೇಗಿದ್ದೀರಾ? ತುಂಬ ಬ್ಯುಸಿ ಇದ್ದೆ ನಾನು, ಸ್ವಲ್ಪ ಸ್ಟಿಚಿಂಗ್ ಸಹ ಮಾಡ್ತಾ ಇದ್ದೇನೆ. ಬಟ್ಟೆ ಸ್ವಲ್ಪ ಈಗ ಮಳೆಗಾಲ ಅಲ್ಲ, ಸ್ವಲ್ಪ ಕಮ್ಮಿ. ಹಾಗೆ ಇವತ್ತು ಹುರುಳಿ ಪಲ್ಯ ಮಾಡುವಂತಿದ್ದೇನೆ, ಮೊಳಕೆ ಬರಿಸಿದ ಹುರುಳಿ ಪಲ್ಯವನ್ನು. ಹಾಗೆ ಅದು ತುಂಬ ಒಳ್ಳೆಯದು ಹೆಲ್ತಿಗೆ ಸಹ ಎಲ್ಲರಿಗೂ. ನನ್ನ ಸೌಂಡ್ ಕಮ್ಮಿ ಆಗಿದೆ ಗೊತ್ತಿಲ್ಲ, ಒಂದು ವೇಳೆ ಕಮ್ಮಿ ಆದರೆ ದಯವಿಟ್ಟು ಕ್ಷಮಿಸಿ. ಬನ್ನಿ ಮಾಡುವ. ಸುರಿಗೆ ಎಣ್ಣೆ ಹಾಕುವ, 2 ಸ್ಪೂನ್ ಎಣ್ಣೆ ಹಾಕುವ. ಸ್ವಲ್ಪ ಕಾಯಿಲೆ ಎಣ್ಣೆ, ಅರ್ಧ ಸ್ಪೂನು ಸಾಸಿವೆ, ಬೆಳ್ಳುಳ್ಳಿ ಒಂದು 4-5 ಬೆಳ್ಳುಳ್ಳಿ ಸರಿ ಕಾಯಿಲೆ ಆಯ್ತದು. ಕರಿಬೇವು, ಆಮೇಲೆ ದೊಡ್ಡ ನೀರುಳ್ಳಿ, ನೀರುಳ್ಳಿ ಎಲ್ಲ ಹೆಲ್ತಿಗೆ. ಆಮೇಲೆ ಕಾಯಿ ಮೆಣಸು ಒಂದು 4, ಸರಿ ಫ್ರೈ ಆಗಲಿ. ನೀರುಳ್ಳಿ ಆಗಲಿ ಟೊಮೆಟೊ ಆಗಲಿ, ಅದಕ್ಕೆ ನಾವು ಒಗ್ಗರಣೆ ಹಾಕಿದ ಕೂಡಲೇ ಚೂರು ಸಾಲ್ಟ್ ಹಾಕಿ ಬಿಡಬೇಕು, ಅದು ಬೇಗ ಬಾಡ್ತದೆ. ನೆಕ್ಸ್ಟ್ ಟೊಮೆಟೊ ಒಂದು 2-3 ಟೊಮೆಟೊ ಹಾಕಿದರೆ, ಹಚ್ಚಿಟ್ಟ ಟೊಮೆಟೊ 1, 2, 3, ಸ್ವಲ್ಪ ಕಾಯಿ ಟೊಮೆಟೊ ಉಂಟು, ನನಗೆ ಹಣ್ಣು ಸಿಗಲಿಲ್ಲ. ನೆಕ್ಸ್ಟ್ ಸಾಂಬಾರು, ಇದು ಬಾಡಿತು ಸ್ವಲ್ಪ. ಸಾಂಬಾರು ಹುಡಿ ಉಂಟಲ್ಲ, ಸಾಂಬಾರು ಹುಡಿ 2 ಸ್ಪೂನು, ಮತ್ತು 2 ಸ್ಪೂನು ಮೆಣಸಿನ ಹುಡಿ. ನಾನು ಮಿಕ್ಸ್ ಮಾಡಿದ್ದೇನೆ ಖಾರ, ಆದ ಕಾರಣ ಖಾರ ನಿಮಗೆ ಬೇಕಾಗುವಷ್ಟೇ ನೋಡ್ಕೊಳ್ಳಿ. ಯಾಕಂದರೆ ಕೆಲವು ಖಾರ ಇರ್ತದೆ, ಕೆಲವು ಖಾರ ಇರುವುದಿಲ್ಲ ಮೆಣಸಿನ ಹುಡಿ. ಸರಿ ಮಿಕ್ಸ್ ಮಾಡಿ. ಆದ್ಮೇಲೆ ಕಾಳು ಹಾಕಿ, ಹುರುಳಿಕಾಳನ್ನು ಮೊಳಕೆ ಬರಿಸಿದ ಹುರುಳಿಕಾಳು ಹಾಕಿ ಸರಿ ಮಗ್ಚಿ, ಸರಿ ಮಡಚಿ ಸ್ವಲ್ಪ ಹೈಯಲ್ಲೇ ಇಡಿ. ಆದಮೇಲೆ ನೀರು ಬೇಯಲಿಕ್ಕೆ ಸ್ವಲ್ಪ ಒಂದು ಅರ್ಧ 2-3 ಲೋಟೆ ಮುಚ್ಚಿಡಿ. ಮತ್ತೆ ಬೆಂದಿತ್ತು, ಅದಕ್ಕೆ ಕಲ್ಲುಪ್ಪು ಮತ್ತು ಬೆಲ್ಲ ಎರಡಾಗಿ ನಾನು ಕಲ್ಲುಪ್ಪು ಹಾಕುದು ಹೆಚ್ಚಾಗಿ.
ಮಿಕ್ಸ್ ಮಾಡಿ. ಸ್ವಲ್ಪ ಬೆಲ್ಲ ಹಾಕಬೇಕು ಸ್ವೀಟಿಗೆ, ಬೇಡದಿದ್ದವರಿಗೆ ಬೇಕು ಅಂತೇನಿಲ್ಲ. ಮತ್ತು ತೆಂಗಿನಕಾಯಿ ಬೇಕಾದರೆ ಹಾಕ್ಬೋದು, ನಾನು ಹಾಕೋದಿಲ್ಲ. ನನ್ನ ಮಕ್ಕಳಿಗೆ ಹೀಗೆ ಇಷ್ಟ. ಇದು ರೊಟ್ಟಿಗೂ ಆಗ್ತದೆ, ಗಂಜಿಗೂ ಆಗ್ತದೆ, ಚಪಾತಿ ಸಹ ತಿನ್ಬೋದು ಇದರೊಟ್ಟಿಗೆ. ಅದೀಗ ಆರ್ತದೆ ಅದು ನೀರು, ಸ್ವಲ್ಪ ಹೊತ್ತು ಉಪ್ಪು ಇಳ್ಕೊಳ್ಳಿ. ನಾನು ಮಾತಾಡೋದು ಮೆಲ್ಲ ಆಗ್ತದಾ? ಹುರುಳಿಕಾಳು ಪಲ್ಯ ರೆಡಿ, ಮೊಳಕೆ ಬಂದದ್ದು. ಹೀಗೆ ಉಂಟು ಅಂತ ಮಾಡಿ ನೀವು ನೋಡಿ, ಹಾಗೂ ಕಮೆಂಟ್ ಮತ್ತು ಲೈಕ್, subscribe ದಯವಿಟ್ಟು ಪ್ಲೀಸ್.